ಇದೊಂದು ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀನಿ ನಾನು. ಜನಗಳು ನಮ್ಮನ್ನು ಗೊಂದಲಕ್ಕೆ ಈಡು ಮಾಡ್ತಾರೆ, ಅವರು ಗೊಂದಲದಲ್ಲಿರ್ತಾರೆ. ಗ್ಯಾಸ್ ಫಾರ್ಮೇಶನ್ನೇ ಬೇರೆ, ಗ್ಯಾಸ್ಟ್ರೈಟಿಸೇ ಬೇರೆ. gastritis ಅಂದ್ರೆ ನಾನು ಅವಾಗೇ ಹೇಳ್ದಂಗೆ ಅದರಲ್ಲಿ ರೋಗ ಲಕ್ಷಣ ಬಹಳ ಸಿಂಪಲ್. ಹೊಟ್ಟೆ ಉರಿ, ಎದೆ ಉರಿ, ಉಳಿ ತೇಗ್ ಬರೋದು, ಇದು gastritis ಲಕ್ಷಣಗಳು. ಎಷ್ಟೋ ಜನಕ್ಕೆ ಹೃದಯಾಘಾತ ಆಯ್ತು ಅನ್ಸುತ್ತೆ, ಅದಕ್ಕೆ ಕಾರಣ ಹೊಟ್ಟೆ ಒಳಗಿರುವ ಆಸಿಡ್ ಮೇಲೆ ಉಕ್ಕುತ್ತೆ, ನಾವು ಗರ್ಡ್ ಅಂತೀವಿ, ಗ್ಯಾಸ್ಟ್ರೋ ಈಸಫೇಜಿಯಲ್ ರಿಫ್ಲಕ್ಸ್ ಡಿಸಾರ್ಡರ್ ಅಂತೀವಿ ನಾವು. ಅವಾಗೆ ಅನ್ನನಾಳದಲ್ಲೂ ಉರಿ ಬರುತ್ತೆ. ರೆಟ್ರೋಸ್ಟೆರ್ನಲ್ ಅಂದ್ರೆ ಈ ಬೋನ್ ನಾವು ಸ್ಟೆರ್ನಮ್ ಅಂತೀವಿ, ಆದ್ರೆ ಹಿಂದೆಗಡೆ ಉರಿ ಬಂದ್ರೆ ರೆಟ್ರೋಸ್ಟೆರ್ನಲ್ ಪೇನ್. ಅದ್ರ ಪಕ್ಕದಲ್ಲೇ ನಮ್ಮ ಹೃದಯ ಇದೆ. ಎಷ್ಟೋ ಸಾರಿ ನಾವು ಹಾರ್ಟ್ ಬರ್ನ್ ಅಂತೀವಿ ನಾವು, ಹಾರ್ಟ್ಗೇನು ಬರ್ನ್ ಆಗಿರಲ್ಲ, ಆ ಈ ರೋಗ ಲಕ್ಷಣಕ್ಕೆ ಇವೆಲ್ಲ ಮಿಸ್ನ್ಯಾಮರ್ ಅಂತೀವಿ. ಅಂಡ್ ಜನಗಳಿಗೆ ಮುಂದೆ ನಾನು ಹೇಳ್ತೀನಿ, ಗ್ಯಾಸ್ ಪಾಸ್ ಮಾಡೋದು ಬೇರೆ. ಇಲ್ಲಿ ಗ್ಯಾಸ್ ಹೆಂಗ್ ಬರುತ್ತೆ ಅಂದ್ರೆ ತೇಗ್ತಾರೆ, ತೆಗ್ದಾಗ ಏನ್ ತೇಗ್ತಾರೆ? ಗ್ಯಾಸ್ ತೇಗ್ತಾರೆ. ಇದನ್ನ ನಾವು ಎಲ್ಲೋ ಒಂದ್ ಕಡೆ ರಿಗರ್ಜಿಟೇಷನ್ ಅಂತೀವಿ, ತೇಕು ಬಂತು ಅಂತಾರೆ. ಅಯ್ಯೋ ಡಾಕ್ಟ್ರೆ, ನಮ್ಮ ಹೆಂಡತಿ ಬಹಳ ತೇಗ್ತಾನೆ ಇರ್ತಾಳೆ, ಪಕ್ಕದ ಮನೆ ಇರೋರಿಗೆಲ್ಲ ಕೇಳ್ಸಂಗ್ ತೇಗ್ತಾಳೆ. ತೇಗುವ ಗಾಳಿ ಬೇರೆ, ಪಾಸ್ ಮಾಡುವ ಗ್ಯಾಸ್ ಬೇರೆ. ಅದು ಗ್ಯಾಸ್. ಗ್ಯಾಸ್ ಎಲ್ಲಿ ಉತ್ಪತ್ತಿ ಆಗುತ್ತೆ ಅಂದ್ರೆ ಬಹಳ ಸರಳವಾಗಿ ನಿಮ್ಗೆ ಹೇಳ್ತೀನಿ. ಸಣ್ಣ ಕರುಳು ಮತ್ತೆ ದೊಡ್ಡ ಕರುಳು, ನಾನು ಹೇಳಿದ್ನಲ್ಲ ಆರು ಮೀಟ್ರ್ ಒಂದೂವರೆ ಮೀಟ್ರು, ಅದಕ್ಕೆ ಕಾರಣ ಡೈಜೆಷನ್ ಸೈಡ್ ಎಫೆಕ್ಟ್. ಅದ್ರೊಳಗೆ ಪ್ರೋಟೀನ್ಸ್. ಇವಾಗ ನೋಡಿ, ಕೋಳಿ ಮೊಟ್ಟೆ ಜಾಸ್ತಿ ತಿಂದ್ರೆ, ಅವರೆಕಾಳು ಸೀಸನ್ ಬಹಳ ಜನ ಹೇಳ್ತಾರೆ ತುಂಬಾ ಗ್ಯಾಸ್ ಪಾಸ್ ಮಾಡ್ತಾರೆ, ಡರ್ರಂ ಪುರ್ರಂ ಅಂತ ತಮಾಷೆ ಎಲ್ಲ ಮಾಡ್ತಾರೆ. ಆ gas end product of protein digestion. ಯಾರು ಈ ದ್ವಿದಳ ಧಾನ್ಯಗಳನ್ನ ತಿಂತಾರಲ್ಲ ಅದು ಪ್ರೋಟೀನ್ ಅಂತೀವಿ. ಅದು ಡೈಜೆಸ್ಟ್ ಆದಾಗ ಗ್ಯಾಸ್ ಪ್ರೊಡ್ಯೂಸ್ ಆಗುತ್ತಲ್ಲ, ಅದಕ್ಕೆ ಕೆಳಗಡೆ ಹೋಗುತ್ತೆ, ಅದನ್ನ ಗ್ಯಾಸ್ ಪಾಸ್ ಮಾಡೋದು ಅಂತಾರೆ. ತುಂಬಾ ಜನ ಕನ್ಫ್ಯೂಷನ್, ನಮ್ಮ ಮಗ ತುಂಬಾ ಗ್ಯಾಸ್ ಡಾಕ್ಟ್ರೇ ಅಂತಾರೆ, ಅವನೇನ್ ಗ್ಯಾಸ್ ಪಾಸ್ ಮಾಡ್ತಾನ, ಅದ್ರೊಳಗೆ ತುಂಬಾ ಸ್ಮೆಲ್ಲು ಡಾಕ್ಟ್ರೇ, ಇವೆಲ್ಲ ಹೇಳ್ತಾರೆ. ಇದು ಜನಸಾಮಾನ್ಯರ ಭಾಷೆ. ನಾನು ಯಾಕೆ ನಿಮ್ಮ ಹಿಂಗ್ ಮುಂದೆ ಮಾತಾಡ್ತೀನಿ ಅಂದ್ರೆ, ಜನಗಳಿಗೆ ತಮ್ಮದೇ ಭಾಷೆಯಲ್ಲಿ ಅವ್ರಿಗೆ ಅರ್ಥ ಆಗಂಗೆ ಹೇಳಿದ್ರೆ ಆ ರೋಗ ಲಕ್ಷಣಗಳು ಬಹಳ ಈಸಿಲಿ ಅರ್ಥ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು very very clear. So gas pass ಮಾಡೋದೇ ಬೇರೆ. ಇವಾಗ ನೀವು ಬಿಗಿನಿಂಗ್ನಲ್ಲಿ ಒಂದು ಕ್ವಶನ್ ಕೇಳಿದ್ರೆ ಅದನ್ನ ನಾನು ಇನ್ನೂ ಆನ್ಸರ್ ಮಾಡಿ ಈಗ ಹೇಳ್ತೀನಿ. gastritis ಯಾಕಾಗುತ್ತೆ ನೀವು ನನ್ನನ್ನು ಕೇಳಿದ್ರಿ. ವೆರಿ ವೆರಿ ಸಿಂಪಲ್, ಜನಸಾಮಾನ್ಯರು ಅರ್ಥ ಮಾಡ್ಕೊಳ್ಳಿ. ಹರಿ ವರಿ ಕರಿ ಇವು ಮೂರು ನೆನ್ಪಿಡಿ ಅಂತ ಹೇಳ್ತೀನಿ ನಾನು. ಹರಿಬರಿಯಾಗಿ ಉಣ್ಣೋರು ನೋಡಿ, ಊಟ ಮಾಡೋದ್ರಲ್ಲಿ ಒಂದು ಸಿಸ್ಟಮ್ ಅಂತ ಇದೆ. ಹಳೆಯ ಕಾಲದಲ್ಲಿ ಹಿರಿಯರು ಎಲ್ಲರೂ ಮನೆ ಮಕ್ಕಳೆಲ್ಲ ಸೇರ್ಕೊಂಡು ಒಟ್ಟಿಗೆ ಕೂತ್ಕೊಂಡು ಮಾತಾಡ್ಕೊಂಡು ಊಟ ಮಾಡೋರು. ಯಾಕಂದ್ರೆ ಮೊಬೈಲ್ ಇರಲಿಲ್ಲ, ಟಿ ವಿ ಇರಲಿಲ್ಲ. ಸೊ ಹಂಗಾಗಿ ಎಲ್ಲೋ ಒಂದ್ ಕಡೆ ಖುಷಿಯಿಂದ ಎಷ್ಟೋ ಮನೆಗಳಲ್ಲಿ ಅಮ್ಮ ತುತ್ತಾಕೊಳ್ಳು, ಇವ್ರು ಮಾತಾಡ್ಕೊಂಡು ಉಣ್ಣೋರು. ಈಗ ಹಂಗಲ್ಲ, ಗಬ ಗಬ ಅಂತ ತಿಂತಾರೆ, ಕೈನ ಪಫ್ ಹಿಡ್ಕೊಂಡಿರ್ತಾರೆ, ಬಲಗೈನಲ್ಲಿ ಮೊಬೈಲ್ ಇರ್ತದೆ. ಸೊ ಈ ರೀತಿ ಊಟ ಮಾಡೋದ್ರಿಂದ gastritis ಆಗುತ್ತೆ. ವರಿ ಹರಿ ಆಯ್ತು, ಹರಿ ಬರಿ ಆಯ್ತು, ವರಿ ಟೆನ್ಷನ್ ಇರುತ್ತಲ್ಲ ಮನುಷ್ಯನಿಗೆ. ಇವತ್ತು ಯಾಕೆ ತುಂಬಾ ಜನ gastritis ಅಂದ್ರೆ ಪ್ರೊಫೆಷನ್ ಅಂತೋದು. ನೀವು ಇಲ್ಲಿಂದ ಇಂದಿರಾನಗರಕ್ಕೆ ಹೋಗ್ಬೇಕು, ಅಲ್ಲಿಂದ ಸಾಫ್ಟ್ವೇರ್ ಇಂಜಿನಿಯರು ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗ್ಬೇಕು, ಡ್ರೈವ್ ಮಾಡ್ಕೊಂಡು ಹೋಗ್ಬೇಕು, ಟೆನ್ಷನ್ ಇದೆಯಲ್ಲ, ಇದು ಹೆಂಗೆ gastritis ಆಗುತ್ತೆ ಅನ್ನೋದಕ್ಕೆ ನಿಮಗೆ ಸಿಂಪಲ್ ಎಕ್ಸಾಂಪಲ್. ನಮ್ಮ ಮೆದುಳು ಇದೆಯಲ್ಲ, brain, it is connected to every part of human body by nerves ಅಂತೀವಿ ನಾವು. ಪ್ರತಿಯೊಂದು ಕೂಡ ಈ ಬ್ರೈನ್ಗೆ ಪ್ರತಿಯೊಂದು ಆಕ್ಷನ್ ಗೊತ್ತಾಗಿರೋದು. ನಾನು ನಿಂಗೆ ಕೈ ಆಡಿಸ್ತಾ ಇದ್ದೀನಿ, ಅದು ಕೂಡ ಬ್ರೈನಿಗೆ ಗೊತ್ತನ್ನ. ಇವನ್ ಕೈ ಯಾವಾಗ ಕೈ ಆಡಿಸಲ್ಲ ಅಂದ್ರೆ ಪ್ಯಾರಲಿಸ್ ಆಗದವನು ಆಡಿಸಲ್ಲ, ಯಾಕಂದ್ರೆ ಬ್ರೈನ್ ಕೆಟ್ಟೋಗಿರುತ್ತೆ. ಅದೇ ರೀತಿ ನಮ್ಮ ಜಠರಕ್ಕೆ ಒಂದು ನರು ಬರುತ್ತೆ, ಎರಡು ನರು, ವೇಗಸ್ ನರ್ವ್ ಅಂತೀವಿ ನಾವು, ಕ್ರೇನಿಯಲ್ ನರ್ವ್ ನಂಬರ್ ಟೆನ್. ಅದು ಅದು ಸ್ಟಿಮ್ಯುಲೇಟ್ ಆದರೆ ಸಿಟ್ಟು ಬರುತ್ತೆ, ಎಲ್ಲ ಒಂದ್ ಕಡೆ ಬೇಸರ ಆಗುತ್ತೆ, ಎಲ್ಲ ಒಂದ್ ಕಡೆ ಆಹಾರ ನೋಡ್ತೀವಿ, ಡಿಫ್ರೆಂಟ್ ಸೆನ್ಸಸ್ಸು. ಇದು ನೋಡಿದ ತಕ್ಷಣನೇ ಬಾಯಿನ ನೀರು ಉರುತ್ತೆ ಅಂತಾರಲ್ಲ, that is neurological effect on stomach. Acid secretion ಒಂದು ದಿನಕ್ಕೆ ಒಂಬೈನೂರು ಎಮ್ ಎಲ್ ಇರುತ್ತೆ ಗ್ಯಾಸ್ಟ್ರಿಕ್ ಜ್ಯೂಸ್. ಈ ಜ್ಯೂಸ್ ಬಹಳ ಇಂಪಾರ್ಟೆಂಟು. ಇದು ಎರಡು ಮೆಕ್ಯಾನಿಸಮ್ನೊಳಗೆ ಸೆಕ್ರೀಟ್ ಆಗುತ್ತೆ. ಅದು ನಾನು ಮೆಡಿಕಲ್ ಸ್ಟೂಡೆಂಟ್ಸ್ಗಳು ಅವಾಗ ಪಾಠ ಹೇಳ್ತೀನಿ ನಾನು, ನ್ಯೂರಲಾಜಿಕಲ್ ಸೆಕ್ರೀಷನ್, ಹ್ಯೂಮರಲ್ ಸೆಕ್ರೀಷನ್ ಅಂತೆ. ನಮ್ಮ ಹೊಟ್ಟೆ ಒಳಕ್ಕೆ ಏನಾದರೂ ಆಹಾರ ಹಾಕಿದರೆ ಅದರಿಂದ ಕೆಮಿಕಲ್ಸ್ ಉತ್ಪತ್ತಿಯಾಗಿ ಅದೊಂದು ಇದು ಮೇನ್ ಇದು. ಸೊ ಅದರಿಂದ ಹರಿ ವರಿ ಕರಿ. ಈಗ ನೋಡಿ, ನಾನು ಎಂ ಬಿ ಬಿ ಎಸ್ ಹೋದಾಗ nineteen seventy five government medical college Ballari, ನಮಗೆ ಪಾಠ ಇತ್ತು, ನಾರ್ತ್ ಇಂಡಿಯನ್ಸ್ಗೆ gall stones more common, south ಇಂಡಿಯನ್ಸ್ಗೆ peptic ulcer more common. ಯಾಕೆ ಗೊತ್ತಾ? ಸೌತ್ ಇಂಡಿಯನ್ಸು ತುಂಬ ಖಾರ ತಿಂತಾರೆ. ನೀವು ಆಂಧ್ರಾಗ ಹೋಗಿ, ತಮಿಳ್ನಾಡಿಗೆ ಹೋಗಿ, ಎಲ್ಲೋದ್ರೂ ಖಾರ ತಿಂತಾರೆ. ಆದರೆ ನಾರ್ತ್ ಇಂಡಿಯನ್ಸ್ ಖಾರ ತಿಂತಿರಲಿಲ್ಲ, ಅವ್ರು ಗೋಧಿ ಪದಾರ್ಥಗಳನ್ನ ಹೆಚ್ಚಿಗೆ ತಿನ್ನೋರು. ಅವರಿಗೆ ಪಿತ್ತಕೋಶದಲ್ಲಿ ಕಲ್ಲು ಜಾಸ್ತಿ, ನಮ್ಮಲ್ಲಿ ಪೆಪ್ಟಿಕ್ ಅಲ್ಸರ್ ಜಾಸ್ತಿ. ಸೊ ನಿಮಗೆ ಮೂರು ಭಾಳ ಸ್ಪಷ್ಟ ಆಗೋಯ್ತು, ಹರಿ ವರಿ ಕರಿ. ಇನ್ನೆರಡಿದಾವೆ ಭಾಳ ಇಂಪಾರ್ಟೆಂಟು. ಸ್ಮೋಕಿಂಗ್, ಯಾರು ಸ್ಮೋಕ್ ಮಾಡ್ತಾರಲ್ಲ ಅವ್ರಿಗೆ gastritis ಜಾಸ್ತಿ. ನಾ ಐದನೇದು ಅದಕ್ಕಿಂತ ಇಂಪಾರ್ಟೆಂಟು ಎಣ್ಣೆ ಹೊಡೆಯೋದು. ಅಂದರೆ ಸಂಜೆ ಹೊತ್ತು ನೋಡಿ, ನೀವು ಯಾವುದೇ ಬಾರ್ಗಳಿಗೆ ಹೋದರೆ ಜನ ಖಾಲಿ ಹೊಟ್ಟೆಯೊಳಗೆ ಆಲ್ಕೋಹಾಲ್ ತಗೋತಾರೆ. Alcohol in any form, beer ಇರ್ಬೋದು, ವಿಸ್ಕಿ ಇರ್ಬೋದು, ಬ್ರಾಂಡಿ ಇರ್ಬೋದು. ನಮ್ಮ ಜನ ಜನಗಳು ಸುಮ್ಮನೆ ಬುಲ್ಡೆ ಹೊಡಿತಾರೆ, ಬೀ ಬ್ರಾಂದಿ ಕುಡಿದ್ರೆ ತಂಪು, ವಿಸ್ಕಿ ಕುಡಿದ್ರೆ ಹಂಗೇನಿಲ್ಲ. Any alcohol is an irritant. ಇದು ಐದಾಯ್ತಲ್ಲ. ಇನ್ನೊಂದು ನಿಮ್ಗೆ ಹೇಳ್ತೀನಿ, ಅನ್ನೆಸರಿ ಪೇನ್ ಕಿಲ್ಲರ್ಸ್. ನಿಮ್ಮ ಮಾತೆತ್ತಿರಿ ಸಾರಿಡಾನ್ ನುಂಗ್ತೀನಿ, ಆಕ್ಷನ್ ಫೈವ್ ಹಂಡ್ರೆಡ್ ನುಂಗ್ತೀನಿ ಅಂಥವ್ರಿಗೆ ಎಂಪ್ಟಿ stomach ನಲ್ಲಿ pain killers N S A I Ds ಅಂತೀವಿ ಅದು. ಇವಾಗ ಕೊನೆಯದಾಗಿ ಇನ್ನೊಂದು ಭಾಳ ಇಂಪಾರ್ಟೆಂಟ್ ನಮಗೆ ಸರ್ಜನ್ಸ್ಗೆ, ಎಂಡೋಸ್ಕೋಪಿ ಮಾಡಿ ಒಂದು ಬಯಾಪ್ಸಿ ಮಾಡಿ ಒಂದು ಬ್ಯಾಕ್ಟೀರಿಯಾನ ಕಂಡುಹಿಡಿತೀವಿ. ಈ ಬ್ಯಾಕ್ಟೀರಿಯಾ ಎಚ್ ಪೈಲೋರೈ ಅಂತ. ಇದು ಎಲ್ಲಿರುತ್ತೆ ಅಂದರೆ ರೋಡ್ ಸೈಡ್ ಮಸಾಲ ತಿಂತಾರಲ್ಲ, ಪಾನಿಪುರಿ ತಿಂತಾರಲ್ಲ, ಅಲ್ಲಿಂದ ಬರುತ್ತೆ. ಅಥವಾ ಎನಿ ಫುಡ್ ಬೋರ್ನ್ ಅದು.
ನಿಮಗೆ ಎಷ್ಟು ಖುಷಿ ಆಗುತ್ತೆ ಅಂದರೆ, ನನಗೆ ಈ ಬ್ಯಾಕ್ಟೀರಿಯಾ ಕಂಡಿದ್ದಂಥ ವಿಜ್ಞಾನಿಗೆ ನೊಬೆಲ್ ಅವಾರ್ಡ್ ಸಿಗುತ್ತೆ. ನಾವು ಭಾಳ ದಿನ ಅಂದ್ಕೊಂಡಿದ್ದೋ ಬರೀ ಅರಿ ವರಿ ಕರಿ ಅಂತ. ಈಗ ಎಚ್ ಪೈಲೋರೈ ಇದು ಯಾಕೆ ಇಂಪಾರ್ಟೆಂಟು ಅಂದರೆ, ಇವತ್ತು ನಾನು ಎಂಡೋಸ್ಕೋಪಿ ಮಾಡಿದರೆ ಯಾರಿಗಾನ ಟ್ರೀಟ್ಮೆಂಟ್ ಕೊಡ್ಬೇಕಾದ್ರೆ ಒಂದು ಆಂಟಿ ಬ್ಯಾಕ್ಟೀರಿಯಲ್ ಡ್ರಗ್ ಕೊಡ್ತೀವಿ, ಆಂಟಿಬಯೋಟಿಕ್ ಅಂತೀವಿ ನಾವು. ಸೊ ಅಲ್ಟಿಮೇಟ್ಲಿ ನಿಮಗೆ ಕಾರಣ ಹೇಳಿದ್ದೀನಿ, ಗ್ಯಾಸ್ಟ್ರಿಕ್ ಯಾರಿಗಾಗುತ್ತೆ ಅಂದರೆ ಇವು ಮೂರು. ಅದರೊಳಗೆ ಅದು ಅದಕ್ಕೇ ಎಕ್ಸಿಕ್ಯೂಟಿವ್ಸ್ಗೆ ನಿಮಗೆ ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ. ನನ್ನ ಪ್ರೊಫೆಷನ್ ಒಳಗೆ ಸರ್ಜನ್ಸ್ ಇದ್ದೀವಿ, ನ್ಯೂರೋ ಸರ್ಜನ್ಸ್ ಇದ್ದಾರೆ, ಡರ್ಮಟಾಲಜಿಸ್ಟ್ ಇದ್ದಾರೆ, ಪೆಥಾಲಜಿಸ್ಟ್ ಇದ್ದಾರೆ. ಒಬ್ಬ ಪೆಥಾಲಜಿಸ್ಟ್ ಅಥವಾ ಸ್ಕಿನ್ ಡಾಕ್ಟ್ರಿಗೆ ಕಂಪೇರ್ ಮಾಡಿದರೆ ನನಗೆ gastritis ಜಾಸ್ತಿ. ಯಾಕಂದ್ರೆ ನನಗೆ ಪ್ರೊಫೆಷನಲ್ ಟೆನ್ಷನ್ ಜಾಸ್ತಿ. ಯಾಕಂದ್ರೆ ನಾನು ಆಪ್ರೇಟ್ ಮಾಡೋ ಸರ್ಜನ್ನು ಸಂಜೆ ಆಪ್ರೇಷನ್ ಮಾಡಿದರೆ ಬೆಳಿಗ್ಗೆ ಅಷ್ಟೊತ್ತಿಗೆ ಪೇ ಪೇಷಂಟ್ ಬಿ ಪಿ ಹೆಂಗಿದೆಯೋ ಅಂತ ಇಡೀ ರಾತ್ರಿ ನನಗೆ ನಿದ್ದೆ ಬರಲ್ಲ. ಆದರೆ ಪೆಥಾಲಜಿಸ್ಟು ಡರ್ಮಟಾಲಜಿ ಏಳು ಗಂಟೆ ಆದಮೇಲೆ ಮುಗೀತು ಅವ್ರ ಕೆಲಸ, ಹೋಗಿ ಆರಾಮಾಗಿ ಮಲ್ಕೋತಾರೆ. ವಿಜ್ಞಾನ ಎಷ್ಟು ಸರಳ ಇದೆ ಅನ್ನೋದಕ್ಕೆ. ಸೊ ನಮ್ಮ ಥರದವ್ರು ನಿಮ್ಮ ಥರ any professional peoples, we are expose to lot of stress and strain. Stress and strain ಒಳಗೆ ಮೂರು ಕಾಯಿಲೆಗಳು ಕಾಮನ್ ಬರ್ತವೆ, ಒಂದು ಡಯಾಬಿಟಿಸು, ಒಂದು ಹೈಪರ್ ಟೆನ್ಷನು, ಇನ್ನೊಂದು gastritis. ಅದರಿಂದ ನಾನು ಈ ರೀಸನ್ಸ್ ಹೇಳೋವಾಗೆ ಜನಗಳಿಗೆ ಅರ್ಥ ಆಗಿ ಹೌದಾ ಹಿಂಗಾಗುತ್ತಾ, ನಾನು ಯಾ ಮೆಜರ್ಸ್ ಮುಂದೆ ಟ್ರೀಟ್ಮೆಂಟ್ನಾಗ ಅದು ಹೇಳೋಣ. ಬಟ್ ಇಷ್ಟಂತೂ ಸತ್ಯ, gastritis is a very common problem. ನನಗೆ ಕೇಳ್ತಾರೆ, ಚಿಕ್ಕ ಮಕ್ಳಿಗೆ ಯಾಕಾಗುತ್ತೆ ಡಾಕ್ಟ್ರೆ? ಆನೆಸ್ಟ್ಲಿ I tell you, ನನ್ನ ಮೊಮ್ಮಗಳಿದ್ದಾಳಮ್ಮ, ಈಗ ಎಲ್ ಕೆ ಜಿಗೆ ಹೋಗ್ತಾಳೆ. ಬೆಳಗ್ಗೆ ಕಷ್ಟಪಟ್ಟು ಇಲ್ಲ ಮಮ್ಮು ನನಗೆ ಸ್ಕೂಲ್ ಬೇಡ, ನಾನು ನಿದ್ದೆ ಹೋಗ್ತೀನಿ ಅಂತಾಳೆ. ಅವಳನ್ನ ಕಷ್ಟಪಟ್ಟು ಎಬ್ಬಿಸಿದ್ರೆ stress and strain for the child. ನೀವು ಹೋಮ್ವರ್ಕ್ ಮಾಡಬೇಕು, ಮಾಡಿದಿರೆ ಮೇಡಮ್ ಸ್ಕೂಲಿಂದ ಹೊರಗಡೆ ನಿಲ್ಲಿಸ್ತಾರೆ. ಮಕ್ಕಳಿಗೂ ಸ್ಟ್ರೆಸ್ ಅಂಡ್ ಸ್ಟ್ರೈನ್. ಎಲ್ಲಿ ಸ್ಟ್ರೆಸ್ ಅಂಡ್ ಸ್ಟ್ರೈನ್ ಇರುತ್ತಲ್ಲ ಅಲ್ಲಿ ಅಸಿಡಿಟಿ ಜಾಸ್ತಿ ಆಗುತ್ತೆ. ಇಷ್ಟು ಸರಳ ನಮ್ಮ ವಿಜ್ಞಾನ.
ಎಸ್ ವೀಕ್ಷಕರೇ, gastritis ನ ಕುರಿತಾಗಿ ಇವತ್ತಿನ ಸಂಚಿಕೆಯಲ್ಲಿ ಒಂದಷ್ಟು ಮಾಹಿತಿಯನ್ನು ನೀಡ್ತಾ ಇದ್ದೀವಿ. gastritis ಅಂದ್ರೆ ಏನು, ಯಾವ ವಯಸ್ಸಿನ ವಯೋಮಿತಿಯಲ್ಲಿ ಯಾವ ರೀತಿಯಾಗಿ ಕಾಣಿಸ್ಕೊಳ್ಳುತ್ತೆ, ಸಿಂಪ್ಟಮ್ಸ್ ಹೇಗಿರುತ್ತೆ ಮತ್ತು ಕಾರಣಗಳು ಹೇಗಿರುತ್ತೆ ಅಂತ ಡಾಕ್ಟರ್ ನಮಗೆ ತಿಳಿಸ್ಕೊಟ್ಟಿದ್ದಾಯ್ತು. ಇನ್ನು ಡಾಕ್ಟರ್, ನಮ್ಮ ಆಹಾರ ಕ್ರಮ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿದ್ರಿ. ಸೊ ಏನಾದ್ರೂ ಬದಲಾವಣೆಗಳನ್ನ ನಾವು ಮಾಡ್ಕೊಳ್ಬೇಕಾ? ಯಾವ ರೀತಿಯಾದಂತಹ ಆಹಾರ ಕ್ರಮವನ್ನ ನಾವು ಅನುಸರಿಸಬೇಕಾಗತ್ತೆ?
ಇದು ವೆರಿ ಇಂಪಾರ್ಟೆಂಟ್ ಕ್ವಶನ್. ನೋಡಮ್ಮ, ಬ್ರಿಟಿಷ್ ಟರ್ಮಿನಾಲಜಿ ಬ್ರೇಕ್ಫಾಸ್ಟ್, ನಮ್ಮಲ್ಲಿ ತಿಂಡಿ ತಿಂದ್ರಾ, ಟಿಫನ್ ಮಾಡಿದ್ರಾ ಅಂತಾರೆ. ಇದು ಬಹಳ ಇಂಪಾರ್ಟೆಂಟು. ಯಾಕೆ ಹೇಳ್ತೀನಿ ಅಂದರೆ, ನೀವು ನೋಡಿ, ನಾವು ಯೂಶುವಲಿ ರಾತ್ರಿ ಒಂಬತ್ತು ಗಂಟೆಗೋ ಹತ್ತು ಗಂಟೆಗೋ ಎಂಟು ಗಂಟೆಗೋ ಊಟ ಮಾಡಿರ್ತಾರಲ್ಲ, ಮಲ್ಕೋತಾರೆ. ಬೆಳಿಗ್ಗೆ ಎದ್ದೊಳೋದು ಆರು ಆರೂವರೆಗೆ. ಎದ್ದೊಳೋ ಅಷ್ಟೊತ್ತಿಗೆ stomach ಎಂಟಿ ಆಗಿರುತ್ತೆ. ನಮ್ಮ ಭಾಷೆಯಲ್ಲಿ the emptying time of stomach is four to six hours. ಅದಾದಮೇಲೆ ನಮ್ಮ ಜಠರದಲ್ಲಿ ಆಹಾರ ಇರಲ್ಲ, ಆಸಿಡ್ ಇರುತ್ತೆ. ಒಂದು ಬ್ಲೇಡ್ನೆ ಕರಗಿಸ್ಕೊಳ್ಳೋ ಶಕ್ತಿ ಅದಕ್ಕಿದೆ.
ನಮ್ಮ ಜಠರ ಎಲ್ಲ ಸುಟ್ಟೋಗ್ಬಿಡ್ಬೇಕಾಗಿತ್ತು ಇಷ್ಟೊತ್ತಿಗೆ. ಆದರೆ God is a great scientist. ಅದ್ರ ಜೊತೆಗೆ ಇನ್ನೊಂದು ಫ್ಲೂಯಿಡ್ ಕೊಟ್ಟಿದ್ದಾನೆ, ಮ್ಯೂಕಸ್ ಅಂತೀವಿ ನಾವು. ಸಿ ಗ್ಲ್ಯಾಂಡ್ಸ್ ಇರ್ತಾವೆಲ್ಲ, ನಮ್ಮ ಜೊಲ್ಲು ಗ್ರಂಥಿ ಹೆಂಗಿರುತ್ತಲ್ಲ, ಜೊಲ್ಲನ್ನ ಉತ್ಪತ್ತಿ ಮಾಡುತ್ತಲ್ಲ, ಹಂಗೆ ಜಠರದಲ್ಲಿ ಆಸಿಡ್ ಉತ್ಪತ್ತಿ ಮಾಡೋ ಗ್ರಂಥಿಗಳಿದಾವೆ, ಈ ಮ್ಯೂಕಸ್ ಅವೆರಡು ಬ್ಯಾಲೆನ್ಸ್ ಮಾಡ್ತಾ ಇರ್ತವೆ. ಎಷ್ಟೊತ್ತು ಬ್ಯಾಲೆನ್ಸ್ ಮಾಡ್ತಾವೆ? ಒನ್ ಅವರ್ ಮಾಡ್ಬೋದು, ಟೂ ಅವರ್ಸ್ ಮಾಡೋದು, ಅದಾದ್ಮೇಲೆ ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ, ಆಸಿಡ್ ಸುಡೋಕ್ಕೆ ಶುರು ಮಾಡ್ತದೆ. ಅದಕ್ಕೆ ನನ್ನ ಮನವಿ ಪ್ರತಿಯೊಬ್ಬರಿಗೂ, ದಯವಿಟ್ಟು ಒಂಬತ್ತು ಗಂಟೆ ಒಳಗಾಗಿ ನಿಮ್ಮ stomach ಒಳಗೆ ಏನಾದರೂ ಹಾಕಿ. This is first important. Breakfast is very important. ತುಂಬ ಜನ ಹೇಳ್ತಾರೆ, ಇಲ್ಲ ಡಾಕ್ಟ್ರೇ ನಮ್ಮಮ್ಮ ಹತ್ತು ಗಂಟೆ ಆದರೂ ಏನು ತಿನ್ನಲ್ಲ, ನಮ್ಮನ್ನೆಲ್ಲ ರೆಡಿ ಮಾಡ್ತಾಳೆ, ನಮ್ಮ ಅಪ್ಪನ ಆಫೀಸಿಗೆ ಕಳಿಸ್ತಾಳೆ, ಅದಕ್ಕೆ ಗ್ಯಾಸ್ಟ್ರಿಕ್ ಇರ್ಬೋದೇನೋ. ಅದು ಸತ್ಯ.
ಹ್ಮ್.
ದಯವಿಟ್ಟು ನಿಮ್ಮ stomach ನ ಅವೇಕಿದ್ದಾಗೆ ಮೋರ್ ದೆನ್ ಫೋರ್ ಅವರ್ಸ್ ಖಾಲಿ ಬಿಡಬಾರ್ದು. ಅದಕ್ಕೆ ಫುಡ್ ಶೆಡ್ಯೂಲ್ ಅಂತೀವಿ ನಾವು. ಬೆಳಗ್ಗೆ ಬ್ರೇಕ್ಫಾಸ್ಟ್, ಒಂದು ಗಂಟೆಗೆ ಲಂಚು, ಐದು ಗಂಟೆಗೆ ಸ್ನ್ಯಾಕು, ಅಥವಾ ಬೇಗ ಊಟ ಮಾಡಂಗಿದ್ರೆ ಸ್ನ್ಯಾಕ್ ಬೇಕಿಲ್ಲ, ಇಲ್ದ್ರೆ ರಾತ್ರಿ ಡಿನ್ನರ್. ಇದನ್ನು ದಯವಿಟ್ಟು ಫಾಲೋ ಮಾಡಿ. ಸೊ ತುಂಬ ಜನ ನನಗೆ ಕೇಳ್ತಾರೆ, ಕನ್ಫ್ಯೂಸ್ ಮಾಡಿರ್ತೀವಿ ನಾವೇನೇ ಅವ್ರಿಗೆ. ಯಾಕಂದರೆ ಆಯುರ್ವೇದ ಒಳಗೆ ಹೇಳ್ತಾರೆ ನೀವು ಉಪವಾಸ ಮಾಡೋದು ಒಳ್ಳೇದು ಅಂತಾರೆ, ನಾನು ಹೇಳ್ತೀನಿ ಉಪವಾಸ ಮಾಡಬೇಡಿ ಅಂತ. ನಾನು ಮಾತನಾಡುವುದು ನನ್ನ ಸ್ಪೆಷಾಲಿಟಿಯಲ್ಲಿ, ನನ್ನ ವಿಜ್ಞಾನ. ಬೇರೆಯವ್ರು ಏನು ಹೇಳಿದ್ರು ನನಗೆ ಗೊತ್ತಿಲ್ಲ, ನನ್ನ ವಿಜ್ಞಾನ ಹಿಂಗೆ ಹೇಳುತ್ತೆ. ದಯವಿಟ್ಟು ನಿಮ್ಮ stomach ಕಿಗೆ ಖಾಲಿ ಹೊಟ್ಟೆ ಬಿಡಬೇಡಿ ಅಂತ ಹೇಳ್ತೀನಿ. ಅದರೊಳಗಾಗಿ ಅಮ್ಮ, ಆಲ್ ಓವರ್ the world ನಾನು ಹೇಳ್ತೀನಿ, ಇವತ್ತು vegetarian food is the best food. ಸೊಪ್ಪು, ತರಕಾರಿಗಳು, ಹಣ್ಣುಗಳು. ಅದು ಯಾಕೆ ಬೆಸ್ಟ್ ಅಂದರೆ ಈಸಿಲಿ ಡೈಜೆಸ್ಟ್ ಆಗುತ್ತೆ, ಅದರಲ್ಲಿ ಫೈಬರ್ ಜಾಸ್ತಿ ಇರುತ್ತೆ. ಅದೇ ನೋಡಿ ಮಟನ್ನು, ಚಿಕನ್, ನಾನ್ ವೆಜಿಟೇರಿಯನ್ ನನಗೆ ಡಿಸ್ಕರೇಜ್ ಮಾಡ್ತಿಲ್ಲ, ತಿನ್ನಿ. ಮಟನ್ ಒಳಗೆ ಕೆಲವು ವಿಟಮಿನ್ಸು ಇರೋದು ನಿಮಗೆ ವೆಜಿಟೇರಿಯನ್ ಫುಡ್ಡಲ್ಲಿ ಸಿಗಲ್ಲ. ಆದರೆ ಮಟನ್ನು ಈಸಿಲಿ ಡೈಜೆಸ್ಟ್ ಆಗಲ್ಲ. ಅಂಡ್ ತುಂಬ ಮಟನ್ ತಿನ್ನೋರಿಗೆ ಕರುಳಿನ ಕ್ಯಾನ್ಸರ್ ಆಗೋ ಪಾಸಿಬಿಲಿಟಿ ಇರುತ್ತೆ. ಸೊ ಆದ್ದರಿಂದ ದಯವಿಟ್ಟು ಆಹಾರ ಪದ್ಧತಿ ಹೇಳಿದರೆ ನೀವು ಟೈಮ್ ಸರಿಯಾಗಿ ಊಟ ಮಾಡಿ ಅನ್ನೋದು ಒಂದು. ತುಂಬ ಫ್ರೈಡ್ ಜಂಕ್ ಫುಡ್ ಅಂತಾರಲ್ಲ, ಎಲ್ಲಕ್ಕೂ ಮಸಾಲೆ ಹಾಕಿ ಅದನ್ನು ಅವಾಯ್ಡ್ ಮಾಡಿ. ಸಿ ಈ ಮನುಷ್ಯರು ಖುಷಿಯಿಂದ ಇರಬೇಕು ಅಂದರೆ ಎಲ್ಲನೂ ಇರಬೇಕು. ಎಲ್ಲೋ ಒಂದು ಕಡೆ ಋಷಿ ಥರ ಇರುವಂತ ನಾನು ಹೇಳೋದಿಲ್ಲ. As a surgeon definitely time ಸರಿಯಾಗಿ ಊಟ ಮಾಡೋದು ಒಂದು. Vegetarian food is good, fried food should be avoided, ಇಷ್ಟೇ, ಬೇರೆ ಇನ್ನೇನಿಲ್ಲ. ಅಂಡ್ ಇಲ್ಲಿ ಇನ್ನೊಂದು ಮಾತು ಹೇಳ್ಬಿಡ್ತೀನಿ, ಚಿಲ್ಲಿಯಿಂದ ಭಾಳ ಜನ ಮೆಣಸಿನ್ಕಾಯಿ ನೋಡಿದ್ರೆ ಹೆದರ್ಕೋತಾರೆ, ಚಿಲ್ಲಿಯಿಂದ ಗ್ಯಾಸ್ಟ್ರಿಕ್ ಆಗಲ್ಲ, ಇದನ್ನು ತಿಳ್ಕೊಂಬಿಡಿ.
ಹಸಿಮೆಣಸಿನಕಾಯಿ ತಿಂದ್ರೆ ಗ್ಯಾಸ್ಟ್ರಿಕ್ ಆಗುತ್ತೆ.
ಹಸಿ ಆ ಆಗುತ್ತೆ ಅನ್ಕೋತಾರೆ, ಆಗಲ್ಲ. ನಾನು ದಿನಕ್ಕೆ ನಾಲ್ಕು ಮೆಣಸಿನ್ಕಾಯಿ ತಿಂತೀನಿ. ಯಾಕೆ ತಿಂತೀನಿ ಅಂದರೆ, ನಾನು ಎಮ್ ಎಸ್ ಓದಿದ್ದು ಕೆ ಎಮ್ ಸಿ ಹುಬ್ಳಿಯಲ್ಲಿ. ಹುಬ್ಳಿ ಧಾರವಾಡದ ಕಡೆ ನಮ್ಮ ಹಾಸ್ಟ್ಲೊಳಗೆ ಹಸಿ ಮೆಣಸಿನ್ಕಾಯಿನ ಸೀಳ್ಬಿಟ್ಟು ಅದಕ್ಕೊಂದು ಮಸಾಲ ಹಾಕಿ ಇಟ್ಟಿರೋರು, ಅದೇ ನಮ್ಮ ಪಲ್ಯ. ಸೊ ಅದಕ್ಕೆ ನಾನು ಭಾಳ ಕ್ಲಿಯರಾಗಿ ಹೇಳ್ತೀನಿ, ಹಸಿ ಮೆಣಸಿನ್ಕಾಯಿಂದ ಅಸಿಡಿಟಿ ಜಾಸ್ತಿ ಆಗಲ್ಲ, ಗ್ಯಾಸ್ಟ್ರಿಕ್ ಆಗಲ್ಲ. ಖುಷಿಯಿಂದ ಚಿತ್ರಾನ್ನ, ಉಪ್ಪಿಟ್ಟು ಎಲ್ಲ ತಿನ್ನಿ. ಸೊ ತುಂಬ ಜನಕ್ಕೆ ಇವತ್ತು ಕೂಡ ಈಗ ಬರೋದಕ್ಕೆ ಮೊದಲು ಒಂದು ಪೇಷಂಟು ಗಂಡ ಹೆಂಡತಿ ಬಂದಿದ್ರು, ಡಾಕ್ಟ್ರೆ ಹಾಲು ಕುಡಿದ್ರೆ ಗ್ಯಾಸ್ಟ್ರಿಕ್ ಆಗುತ್ತಾ? ಇಲ್ಲ, ಡೆಫಿನೆಟ್ಲಿ not. Milk ಮಿಲ್ಕಿಂದ ಆಗಲ್ಲ, ಟೀ ಕಾಫಿಯಿಂದ ಆಗಲ್ಲ. ಸೊ ಅದರಿಂದ ಆಲ್ಕೋಹಾಲ್ ಬಿಟ್ಟರೆ ಅಮಾಂಗ್ ಡ್ರಿಂಕ್ಸ್ ಬೇರೆ ಯಾವುದ್ರಲ್ಲೂ.